ಊಟ. ಈಗ ಜಪಾನು, ಕೊರಿಯಾ, ಚೈನಾ ಇಂಥ ಕಡೆ ಎಲ್ಲ ವ್ಯಾಯಾಮ is part of their life.
ಹ್ಮ್
ನಾವು ತಿಂಡಿ ಊಟ ಹೆಂಗೆ ಮಾಡ್ತೀವಿ, ಅವ್ರು ವ್ಯಾಯಾಮನೂ ಹಾಗೆ ಮಾಡ್ತಾರೆ ಕಂಪಲ್ಸರಿ. ಹುಟ್ಟುತ್ತಾನೆ ಒಂದು ಮಗುವಿನ ಕಲ್ಚರಲ್ಲಿ ಬರುತ್ತೆ. ಹಾಗಾಗಿ ಅಲ್ಲೆಲ್ಲ ಫ್ಯಾಟಿ ಲಿವರ್ ಕಡಿಮೆ, ಅಲ್ಲೆಲ್ಲ ಹೆಪಟೈಟಿಸು ಬೇರೆ ಬೇರೆ ಕಾರಣ. ನಮ್ಮಲ್ಲಿ ಈಗ ಇಂಡಿಯಾದಲ್ಲಿ ನೆಕ್ಸ್ಟ್ ಅಲಾರ್ಮಿಂಗ್ ಥಿಂಗ್ ಅಂದರೆ ಫ್ಯಾಟಿ ಲಿವರ್, ಒಬೆಸಿಟಿ, ಬೊಜ್ಜುತನ.
ಹ್ಮ್
ಬೊಜ್ಜುತನ ಜಾಸ್ತಿ ಆದಮೇಲೆ ಫಸ್ಟ್ ಎಫೆಕ್ಟ್ ಆಗೋದು ಫ್ಯಾಟಿ ಲಿವರ್ಗೆ.
ಓಕೆ.
ಅದು ಎಫೆಕ್ಟ್ ಅದು ಡೆವಲಪ್ ಆಗೋಕ್ಕೆ ಶುರುವಾದ ತಕ್ಷಣ ವೆಯ್ಟ್ ಲಾಸ್ ಮಾಡಲಿಲ್ಲ ನಾವು, ಊಟದಲ್ಲಿ ಪಥ್ಯ ಇರಲಿಲ್ಲ ಅಂದರೆ ಅದು ನೆಕ್ಸ್ಟ್ ಫೈಬ್ರೋಸಿಸ್ ಅಂತ, ಗ್ರೇಡ್ ಒನ್ ಗ್ರೇಡ್ ಟು ಅಂತೆಲ್ಲ ಫೈಬ್ರೋಸಿಸ್ ಅಂತ ಆಗುತ್ತೆ. ಆ ಫೈಬ್ರೋಸಿಸ್ ಮತ್ತೆ stay first stage second stage ಎಲ್ಲ ಆದಮೇಲೆ ಇದಕ್ಕೆ ಅದನ್ನು ನಾವು ಇದು ಮಾಡಲಿಲ್ಲ ಅಂದರೆ then ಸಿರೋಸಿಸ್ಗೆ ಅದು ತಿರ್ಕೊಳ್ಳುತ್ತೆ.
ಓಕೆ.
That is the major challenge in India. ಈ ಒಬೆಸಿಟಿಯಿಂದ ಫ್ಯಾಟಿ ಲಿವರಿಂದ ಏನಾಗುತ್ತೆ, ಜನ ಮೆಟಬಾಲಿಕ್ ಸಿಂಡ್ರೋಮ್ ಅಂತ ಎಂಟ್ರ್ ಆಗ್ತಾರೆ. ಅಲ್ಲಿ ಅವ್ರಿಗೆ ಶುಗರ್ ಬರೋಕ್ಕೆ ಶುರುವಾಗುತ್ತೆ, ನೆಕ್ಸ್ಟ್ ಬಿ ಪಿ ಬರೋಕ್ಕೆ ಶುರುವಾಗುತ್ತೆ, ಹಾರ್ಟ್ ಪ್ರಾಬ್ಲಮ್ ಶುರುವಾಗುತ್ತೆ. ಹಂಗೆ ನೋಡಿದ್ರೆ this is a gateway, ಎಲ್ಲೊಂದು indication, this is kind of indication for people.
hmm But prevention ಹೇಗೆ sir, ಮುನ್ನೆಚ್ಚರಿಕೆ?
So fatty ಲಿವರ್ಗೆ ಅಂದರೆ ಅದೇ ಹೇಳಿದ ಒಂದು ವ್ಯಾಯಾಮ ಮತ್ತು ಊಟ.
ಹ್ಮ್
ನಾವು ಸ್ವಲ್ಪ ಜಾಸ್ತಿ ಅನ್ನ ಎಲ್ಲ ತಿಂತೀವಿ, ರೈಸ್ ಈಟರ್ಸ್ ನಾವು.
ಹ್ಮ್
ಆಮೇಲಿಂದ ನಮ್ಮಲ್ಲಿ ರೈಸು, ಆಲೂಗಡ್ಡೆ ಈ ಥರ ತುಂಬ ನಾವು ಬ್ಯಾಲೆನ್ಸ್ ಡಯಟ್ ಮಾಡಲ್ಲ.
ಓಕೆ.
ಸೊ ಹಾಗಾಗಿ ಆ ಡಯಟ್ ಒಂದು ತಿಳುವಳಿಕೆ ಇಲ್ಲದೆ ಇರೋದ್ರಿಂದ ಇದು ಒಂದು. ಮತ್ತು ಈಚೀಚೆಗೆ ಏನಾಗ್ತದೆ, ತುಂಬ ಅರ್ಬನೈಸೇಷನ್ ಎಲ್ಲ ಆಗಿ ಎಲ್ಲೋ ಒಂದು ಕಡೆ ಅವು ಆಹಾರದ್ದು ಕಲುಷಿತ ಆಗ್ತಾ ಇರೋದ್ರ ಬಗ್ಗೆ ನಮಗೆ ಹೆಚ್ಚು ಗಮನ ಇಲ್ಲ.
ಹ್ಮ್
ಪೆಸ್ಟಿಸೈಡ್ಸ್ ಆಗ್ಬೋದು, ಇಲ್ಲ ಊಟ ಕಲುಷಿತ, ಆಹಾರ ಕಲುಷಿತ.
ಅಡಲ್ಟ್ರೇಷನ್.
ನಮ್ಮಲ್ಲಿ ಸ್ಟ್ರಿಕ್ಟ್ ಕಾನೂನು ಕಂಡು ಬರೋದಿಲ್ಲ.
ಹ್ಮ್
ಈಗ ನೀವೇ ಮಾಧ್ಯಮದಲ್ಲಿ ತೋರಿಸ್ತಾ ಇರ್ತೀರಿ, ಅಲ್ಲೆಲ್ಲೋ ಕಿಸಾನ್ ಜಾಮ್ ಹಿಂಗೆ ಮಾಡ್ತಾಯಿದ್ದಾರೆ, ಹಾಲು ಹಿಂಗೆ ಮಾಡ್ತಾಯಿದ್ದಾರೆ, ಪನ್ನೀರ್ ಹಿಂಗೆ ಮಾಡ್ತಾಯಿದ್ದಾರೆ, ಎಷ್ಟೊಂದು ಸರಿ ನೋಡ್ತಾ ಇದ್ದೀನಿ ನಾವು.
ಹೌದೌದು.
ಇದೆಲ್ಲ ನೋಡುವಾಗ ಇದು ಕೂಡ ಕಾರಣ. ಹಾಗಾಗಿ ಫ್ಯಾಟಿ ಲಿವರ್ ಮತ್ತು ಕ್ಯಾನ್ಸರ್, ಕ್ಯಾನ್ಸರ್ ಕೂಡ ಭಾಳಷ್ಟು ದೊಡ್ಡ ಮಟ್ಟದಲ್ಲಿ ಬರ್ತಾಯಿದೆ ನಮ್ಮ ದೇಶದಲ್ಲಿ. ಇದು ಒಂದು. ಆಮೇಲೆ ಕುಡಿತಕ್ಕೆ ಬಂದಾಗ ಏನಾಗಿದೆ, ನಾವು ಆ್ಯಕ್ಚುಲಿ I gone to ಸ್ಕಾಟ್ಲ್ಯಾಂಡಲ್ಲೆಲ್ಲ ನಾನು ಹೋಗಿ ಇದು because ನಮಗೀಗ ಮೊದಲೆಲ್ಲ ಕುಡಿಯೋರ ಸಂಖ್ಯೆ ಕಡಿಮೆ ಇತ್ತು. ಈ ಸಿರೋಸಿಸ್ ಎಲ್ಲ ಒಂದು ಐವತ್ತು ವರ್ಷ ಅರವತ್ತು ವರ್ಷ ಹಾಗೆ. ನಾ ನಾವು ಕೂಡ ಹೇಳಬೇಕಾದ್ರೆ ದಿನಕ್ಕೆ ಇಷ್ಟು ಎಮ್ ಎಲ್ಲು ಇಷ್ಟು ವರ್ಷ ಕುಡಿದ್ರೆ ಮಾತ್ರ ಲಿವರ್ ಹಾಳಾಗುತ್ತೆ ಅಂತ ಡಿಫೈನ್ ಮಾಡ್ತಾಯಿದ್ವಿ.
ಹ್ಮ್
ಈಗ ನಮ್ಮ ಲಿವರ್ ಕ್ಲಿನಿಕಲ್ಲೆಲ್ಲ ಕೂತಾಗ ಇಪ್ಪತ್ತೆಂಟು ವರ್ಷ, ಮೂವತ್ತೆರಡು ವರ್ಷ, ಈಗ ಅವ್ನು ಮಿನಿಮಮ್ ಹತ್ತು ಹದಿನೈದು ವರ್ಷ ಕುಡ್ದಿರಬೇಕು, ಅವನು ಐದು ವರ್ಷ ಕುಡಿಯೋಕ್ಕೆ ಸಾಧ್ಯ ಸಾಧ್ಯನೇ ಇಲ್ಲ.
ಹ್ಮ್ ಹೌದು.
ಸೊ ಬೇರೆ ಏನೋ ಇರಬೇಕು ಅಂತ ಹುಡುಕ್ ಹುಡುಕಲು ಹೊರಟಾಗ ಎಲ್ಲೋ ಒಂದು ಕಡೆ ಊಟ ಹೆಂಗೆ ಅಡಲ್ಟ್ರೇಟ್ ಆಗ್ತದೆ, ಮೋಸ್ಟ್ಲಿ ಅದು ಕೂಡ ಅಡಲ್ಟ್ರೇಟ್ ಆಗ್ತದೆ ಅಂತ ಒಂದು ಅನಿಸಿಕೆ.
ಹ್ಮ್ ಓ ಲಿಕ್ಕರು. ಹ್ಮ್
because ನಾನು I went to ಸ್ಕಾಟ್ಲ್ಯಾಂಡಲ್ಲಿ ನೋಡಿದೆ, ಒಂದು ಕ್ವೀನ್ಗೆ ಬ್ರೂ ಮಾಡೋ ಬ್ರಿವರಿಯಲ್ಲಿ ನಾನು ಫಾರ್ ಎಕ್ಸಾಂಪಲ್ ಈಗ ವಿಸ್ಕಿ ಬ್ರೂ ಮಾಡುವಾಗ ಅಟ್ಲೀಸ್ಟ್ ಎಪ್ಪತ್ತು ಪರ್ಸೆಂಟ್ ತನಕ ಬ್ರೂ ಆಗುತ್ತೆ ಅಂತ ತಿಳುವಳಿಕೆ.
ಹ್ಮ್ ಹ್ಮ್
ಅದನ್ನು ನಾವು ನೀರು ಹಾಕಿ ನಲ್ವತ್ತು ಪರ್ಸೆಂಟ್ ಮಾಡಿ ಮಾಡ್ತೀವಿ. ಪಾಶ್ಚಿಮಾತ್ಯ ದೇಶಗಳಲ್ಲಿ ಏನಂದರೆ ಸ್ಟ್ರಿಕ್ಟ್ ಇದಿದೆ, ಅದಕ್ಕೆ ಒಂದು ಅಳತೆ.
ಮೆಜರ್ಮೆಂಟ್.
ಈಗ ನಮ್ಮಲ್ಲಿ ಸಡನ್ನಾಗಿ ಅರ್ಬನೈಸೇಷನ್ ಜಾಸ್ತಿಯಾಗಿ ತುಂಬ ಜನ ಮೂವ್ ಆಗೋಕ್ಕೆ ಶುರು ಮಾಡಿ ಕುಡುಕರ ಸಂಖ್ಯೆ ಸಂಖ್ಯೆ ಜಾಸ್ತಿ ಆದಾಗ ನಾವೆಲ್ಲೋ ಒಂದು ಕಡೆ ಅವ್ರು ಡಿಸ್ಟಿಲ್ ಮಾಡ್ತಾರೆ ಸರಿ ಇದೆಯಾ ಗೊತ್ತಿಲ್ಲ, ತಿಳು ಗೊತ್ತಿಲ್ಲ ಆ ಪ್ರೊಸೆಸ್ ಸರಿ ಇದೆಯಾ, ಏನು ಸರಿ ಇದೆ ಏನು ಅಂತ ಗೊತ್ತಿಲ್ಲ.
ಹ್ಮ್
ಇನ್ಫ್ಯಾಕ್ಟ್ ನಾವು ಹಿಂದೆ ಟಾಡಿ ಮತ್ತು ಅರಕ್ ಕುಡಿಯುವಾಗ ಸಿರೋಸಿಸ್ ಕಡಿಮೆ ಇತ್ತು. ಯಾಕಂದ್ರೆ that was just a fruit being fermented, ferment ಆಗಿ ಅದನ್ನು ಕುಡಿಸ್ತಾ ಇದ್ವಿ. ಈಗ ನಾವು I think it's all chemical process as well. Of course fermentation ಇದೆ. ಫಾಸ್ಟ್ ಮಾಡೋಕ್ಕೆ I think there is, I I am not sure, scientifically ಗೊತ್ತಿಲ್ಲ, ಅದು ಒಂದು ಕಾರಣ ಇರ್ಬೋದು. ಹಾಗಾಗಿ ಎಲ್ಲೋ ಒಂದು ಕಡೆ ಕುಡ್ದು ಸರಿಯಾಗಿ ಊಟ ಮಾಡಲ್ಲ. ಮತ್ತು ಒಂದು ಒಂದು ತುಂಬ ಜಾಸ್ತಿ ದಿನ ಕುಡಿಯೋದು ತಪ್ಪು. ಕೆಲವೊಂದು ಏನು ಮಾಡ್ತಾರೆ, ಡಾಕ್ಟ್ರೇ ನಾನು ಕುಡ್ದೇ ಇಲ್ಲ ಡಾಕ್ಟ್ರೇ, ವಾರಕ್ಕೊಂದು ದಿವಸ ಪಾರ್ಟಿ ಮಾಡ್ತಾಯಿದ್ದೆ, ಅಲ್ಲಿ ಆರೇಳು ಪೆಗ್ ಕುಡಿತಾಯಿದ್ದೆ. That is called binge drinking, that is more dangerous. ಈಗ ದಿನ ಒಂದು ಪೆಗ್ ಕುಡಿಯೋನಿಗೆ ಏನಾಗಲ್ಲ, ಅಷ್ಟೇ, ಅಷ್ಟಕ್ಕಿಂತ ಕ ಅಷ್ಟೇ ಕುಡಿಬೇಕು, ಇಲ್ಲ ಕಮ್ಮಿ ಕುಡಿದ್ರೂ ಏನಾಗಲ್ಲ. ಏನಾಗುತ್ತೆ, ಆಯಿತು ಒಂದು ಎರಡು ಪೆಗ್ ಮಾಡ್ತಾ ಇರ್ತಾರೆ, it's okay. ಕೆಲವ್ರು ಏನು ಮಾಡ್ತಾರೆ, ಏನೂ ಕುಡಿಯಲ್ಲ, ಸಡನ್ನಾಗಿ ವೀಕೆಂಡ್ ಹೋಗಿ ಹೋಲ್ ನೈಟ್ ಕುಡಿದು ಬಂದರೆ that's called binge drinking. That is more dangerous than the regular small drinking, not regular drinking. ಪ್ರತಿ ಸರಿ ಕಮ್ಮಿ ಕುಡಿಯೋದಕ್ಕಿಂತ that is more dangerous.